ಇದೆಲ್ಲ ಒಂದ್ ಕಡೆ ದಾಟ್ಕೊಂಡು ಬಂದಾಗ ದುಡ್ಡು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ?
ಹ್ಮ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಸಿ, ಎರಡ್ ರೀತಿ ಇದೆ ಲೈಫ್ನ ನೋಡೋದು, ಒಂದು ಸ್ಪಿರಿಚುವಲಿ, ಇನ್ನೊಂದು ಸೋಷಲಿ. ಸ್ಪಿರಿಚುವಲ್ ಅಂತ ನೋಡಿದಾಗ money has zero value in your life ಅಲ್ವಾ?
hmm
Because end of the day you need peace. Peace ಅನ್ನೋದು it's not about money. But ಆ ಸ್ಟೇಜಿಗೆ ಬರೋದಕ್ಕೆ you should earn money, you should let go money and then come to that stage. ಅಲ್ಲಿವರೆಗೂ you don't talk about peace and money can't buy happiness. First make money, spend it, earn it, ಆಗ ಹೇಳ್ಬೋದು. ಸೊ ಇನ್ನೊಂದು ಸೋಷಲಿ ಏನಂತಂದ್ರೆ, we are in a circumstances or in a society where money is important. ನಿಮ್ಮ ಸ್ಟೇಟಸ್ಗಾಗ್ಲಿ, ನಿಮ್ಗೆ ಕೊಡೋ ಬೆಲೆಗಾಗ್ಲಿ, ನಿಮ್ಮನ್ನ ರೆಕಗ್ನೈಸ್ ಮಾಡೋ ರೀತಿಗಾಗ್ಲಿ, ಪ್ರತಿಯೊಂದಕ್ಕೂ how how you judge is a big star or a small star, ಅವನ ಹತ್ರ ಎಷ್ಟಿದೆ ಅನ್ನೋದ್ರ ಮೇಲೆ ತಾನೆ.
ಕರೆಕ್ಟ್.
ಸೊ ಎಷ್ಟೇ ಟ್ಯಾಲೆಂಟ್ ಇದ್ರೂ the criteria to judge ಯಾವುದು?
Money,
So that's the basic.
status.
Yes.
<laughs> Yes. And ಕೆಲವ್ರು ಹೇಳ್ತಾ ಇರ್ತಾರೆ, ದುಡ್ಡೇನಯ್ಯ ಇವತ್ತು ಹೋಗುತ್ತೆ ನಾಳೆ ಬರುತ್ತೆ, ಕೆಲಸ ಮಾಡು ಫಸ್ಟು, ಅದು ಹೋಗುತ್ತೆ <laughs> ನಾಳೆ ಬರಲ್ಲ.
ಇವತ್ತು ಹೋಗುತ್ತೆ ನಿಜ, ನಾಳೆ ಬರುತ್ತೆ ಸುಳ್ಳು. ನಾಳೆ ದುಡಿಬೇಕು, ಬರಲ್ಲ ಅದು.
ಕರೆಕ್ಟ್. ಆ ದುಡಿಮೆ ಇದ್ದಾಗ್ಲೇ ಬರಕ್ಕಾಗೋದು.
ಯಾ
ಎಸ್ ಸರ್.
ಹ್ಮ್
ಸಿನಿಮಾ ಅಂತ ಬಂದಾಗ ಈಗ ಒಂದಷ್ಟು ಪ್ರಮೋಷನ್ ಅದು ಇದು ಎಲ್ಲ ಕೂಡ ಆಗ್ತಾ ಇರುತ್ತೆ. ಅಂಡ್ ಇವಾಗ ಹೆಂಗೆ ಅಂತ ಅಂದ್ರೆ ಒಂಥರ ಸೋಷಿಯಲ್ ಮೀಡಿಯಾ ಜಮಾನ ಅಂತಾನೆ ಹೇಳ್ಬೋದು. ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ನಾವ್ ಯಾರನ್ನು ಬೇಕಾದ್ರೂ ಈಸಿಯಾಗಿ ಕಮೆಂಟ್ ಮಾಡ್ಬೋದು. ದೊಡ್ಡ ಸ್ಟಾರೇ ಆಗಿರ್ಲಿ, ಇಲ್ಲ ಬಡಿಂಗ್ ಸ್ಟಾರೇ ಆಗಿರ್ಲಿ, ಫಾರ್ ಎಕ್ಸಾಂಪಲ್ ನಾನು ಆಗಿರ್ಲಿ, ನನಗೂ ಕೆಟ್ಟ ಕಮೆಂಟ್ ಬರುತ್ತೆ, ಪ್ರತಿಯೊಬ್ಬರಿಗೂ ಬರುತ್ತೆ.
ಹ್ಮ್
ಈಸಿಯಾಗಿ ಅಲ್ಲಿ ಕೂತ್ಕೊಂಡು, ಮನೇಲಿ ಕೂತ್ಕೊಂಡು, ಇಲ್ಲೊಂದು ಎಲ್ಲೋ ಬೀದಿಲಿ ಕೂತ್ಕೊಂಡು ಈಸಿಯಾಗಿ ಕಮೆಂಟ್ ಹಾಕ್ಬಿಡ್ತಾನೆ. ಸೊ ಈ ಒಂದು ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಕೆಲವೊಂದು ಕಮೆಂಟ್ಗಳು ಕೆಲವೊಂದಷ್ಟು ಆರ್ಟಿಸ್ಟ್ಗಳ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರ್ಬಹುದು, ಬೀರ್ತಾ ಇದೆ, ಬೀರಿದೆ ಅಂತ.
ಸಿ, ಪ್ರತಿಯೊಬ್ರು ಅವ್ರು ಮಾಡ್ತಿರೋಂಥ ಪಾತ್ರ ತರನೇ ಇರಲ್ಲ.
ಹ್ಮ್
ಕೆಲವೊಬ್ರು ತುಂಬಾ ಸ್ಟ್ರಾಂಗ್ ಕ್ಯಾರೆಕ್ಟರ್ ಮಾಡ್ತಿರ್ತಾರೆ, ಬಟ್ ಪರ್ಸ್ನಲಿ ತುಂಬಾ ಸೆನ್ಸಿಟಿವ್ ಆಗಿರ್ತಾರೆ.
ಹ್ಮ್
ಅಂಡ್ ಪ್ರತಿಯೊಂದು ಕೆಲಸದಲ್ಲಿ ಒಂದು ಶ್ರದ್ಧೆ ಅನ್ನೋದು ಇದ್ದೇ ಇರುತ್ತೆ. That's why they are in that position. ಈಗ ನೀವು ನಿಮ್ ಕೆಲಸನ ತುಂಬಾ ಇಷ್ಟಪಟ್ಟು ಮಾಡ್ತಿರ್ತೀರಾ, someone randomly commenting on it, ನಿಮ್ ಸ್ಟ್ರಗಲ್ ಆಗ್ಲಿ ನಿಮ್ ಕೆಲಸ ಆಗ್ಲಿ ಅದು ಯಾವ್ದು ಅವ್ರಿಗೆ ಐಡಿಯಾನೇ ಇರಲ್ಲ. ಸೊ ಆ ಥರ ಮಾತಾಡಿದಾಗ ಆಬ್ವಿಯಸ್ಲಿ ಅದು ಬೇಜಾರು ಆಗೇ ಆಗುತ್ತೆ. ಬಟ್ ಹೋಗ್ತಾ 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 ನೀವು ಎಷ್ಟು ಸ್ಯಾಚುರೇಟ್ ಆಗೋಗ್ತೀರಾ ಅಂದ್ರೆ you will understand ಆ ಒಂದು ಕಮೆಂಟು, ಆ ಒಂದ್ ಮಾತು, ಆ ಒಂದ್ ಅನಿಸಿಕೆ, ಅದರಿಂದ ನಿಮ್ ಲೈಫಲ್ಲಿ ಹತ್ತು ರೂಪಾಯಿ ಚೇಂಜ್ ಆಗಲ್ಲ ಅಲ್ವಾ?
ಕರೆಕ್ಟ್. ಹಾ
ಸೊ ಆಮೇಲೆ ನೀವೇ ಬಿಟ್ಬಿಡ್ತೀರಾ, ಸರಿ ಆಯ್ತು ಓಕೆ. ಸೊ ನಾನೀಗ ಆ ಸ್ಟೇಜಲ್ಲಿ ಇದ್ದೀನಿ.
ಸೊ ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ದೆ. ಅಂಡ್ ಒಂದು ಸ್ಟೇಜ್ ಇತ್ತ ನೀವು ತುಂಬಾ ತಲೆ ಕೆಡ್ಸ್ಕೊಂಡಿದಿ, ಈ ತರ ಬರ್ತಾ ಇದೆಯಲ್ಲ,
ಎಸ್, ಹುಡುಗ ಹೋಗುವೆ ನಾನು ಆ ಆ ತರ ಕಮೆಂಟ್ ಅಲ್ಲ, ಅಂದ್ರೆ ಯಾರಾದ್ರೂ ಪ್ರೊವೋಕ್ ಮಾಡಿದ್ರೆ ಅದೆಷ್ಟೇ ಇದಾಗ್ಲಿ ತಗ್ಸೋದೆಲ್ಲ ಇತ್ತು.
ಕಮೆಂಟ್ ಮಾಡಿರೋರ್ನ
ಬಟ್ ಹೋಗ್ತಾ ಹೋಗ್ತಾ ಹೋಗ್ತಾ
ಅವನ್ ಆಂಗ್ರಿ Kiran Raj ಇದ್ರು ಹಂಗಾರೆ.
ಅದೀಗ್ಲೂ ಇದೆ, ಚೇಂಜ್ ತೋರಿಸ್ತಾ ಇಲ್ಲ ಅಷ್ಟೇ.
ಲಾಸ್ಟ್ ಯಾವಾಗ ಹುಡ್ಕೊಂಡು ಹೋಗಿದ್ದು, ಯಾವ ವಿಚಾರಕ್ಕೆ, ಏನ್ ಏನ್ ವಿಚಾರ?
ಇತ್ತೀಚೆಗೆ ರೀಸೆಂಟ್ಲಿನೇ ಏನಿಲ್ಲ, ತುಂಬಾ ಕೆಟ್ಟದಾಗಿ ಕಮೆಂಟ್ ಎಲ್ಲ, ಕೆಟ್ಟದಾಗ ಕಮೆಂಟ್ ಅಂತಂದ್ರೆ ಫೋಟೋ ಮಾರ್ಫ್ ಮಾಡಿ ಎಲ್ಲ ಬೇರೆ ರೀತಿ ಹಾಕ್ತಿದ್ರು.
ಹಾ ಹಾ
ಸೊ ನಾವು ಕಂಪ್ಲೇಂಟ್ ಎಲ್ಲ ಆಗಿ ಅವ್ರನ್ನ ಹುಡ್ಕೊಂಡ್ ಬಂದ್ರೆ ಸಮ್ ಮೆಂಟಲಿ ಚಾಲೆಂಜ್ ಪರ್ಸನ್.
ಓ
ಏನ್ ಆಕ್ಷನ್ ತಗೊಳ್ಳಿ ಅವ್ರ ಮೇಲೆ? ಎಫ್ ಐ ಆರ್ ಆಯ್ತು, ಹ್ಞೂ ಅಂದಿದ್ರೆ ನೆಕ್ಸ್ಟ್ ಡೇ ಜೆ ಸಿ.
ಹ್ಮ್ ಹ್ಮ್
ಅವ್ರ ಪರಿಸ್ಥಿತಿ ನೋಡಿದ್ರೆ ಏನ್ ಏನ್ ಇನ್ನೇನ್ ಮಾಡಕ್ಕಾಗುತ್ತೆ? ಸೊ ಆ ತರ ಒಂದಷ್ಟು ವಿಷಯ ಆದಾಗ ಈಗ ಕನ್ನಡತಿ ಟೈಮಲ್ಲಿ ಅನ್ಸುತ್ತೆ ನನ್ಗೆ ಯಾರೋ ಎಕ್ಸ್ಟಾರ್ಷನ್ ಇದ್ರದ್ದು ಇದ್ರಲ್ಲಿ ಅದು ಒಂದು ವೈರಲ್ ಆಗಿತ್ತು. ಸೊ ಆ ಟೈಮಲ್ಲೂ ಅವರು ಅವ್ರ ಮೇಲೂ ಕೇಸ್ ಆಗಿ ಅವ್ರನ್ನ ಎಳ್ಕೊಂಡ್ ಬಂದಾಗ ಪಾಪ ಅವ್ರ ಅಪ್ಪ ಅಮ್ಮ ಅವ್ರ ಜಿ ಅವ್ರ ತಪ್ಪೇ ಇಲ್ಲ ಅದ್ರಲ್ಲಿ, ಅವ್ರ ಕೈ ಕಾಲೆಲ್ಲ ಹಿಡಿಯಕ್ ಅದ್ ಎಷ್ಟು ನನ್ಗೆ I felt bad about.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಿಮ್ ಮಗ ವಿದೌಟ್ ಎನಿ ನಾಲೆಜ್ ಅವ್ನಿಗೆ ಕಾನ್ಸಿಕ್ವೆನ್ಸಸ್ ಗೊತ್ತಾಗದೆ ಏನೋ ಒಂದ್ ಮಾಡಿದಾನೆ. ಇವ್ರ ತಪ್ಪೇನ್ ಗೊತ್ತಾ? ಅವನ್ನ ಹೆತ್ತಿರೋದು ಅಷ್ಟೇ ಇವ್ರ ತಪ್ಪು. ಅದಕ್ಕೆ ಇವರು ಎಲ್ಲರ ಮುಂದೆ ಕೈ ಕಾಲು ಜೋಡಿಸೋ ಪರಿಸ್ಥಿತಿ ಬಂದಿದೆ. ಸೊ ಅಲ್ಲಿ ಈ ಸಿಚುವೇಶನ್ ನೋಡಿದಾಗ ಪಾಪ they were very poor. ನಾಳೆ ದಿನ ಒಂದು ಏನಾದ್ರು ಅವ್ರ ಮೇಲೆ ಎಫ್ I R hockey case ಗೀಸ್ ಆದ್ರೂ ಅದರಿಂದ ಹೊರಗಡೆ ಬರೋಷ್ಟು ಶಕ್ತಿ ಇಲ್ಲ. ಈ ತರದೆಲ್ಲ ಗೊತ್ತಾದಾಗ ಅದೇ ಹೇಳ್ತಿಲ್ವ, ಅದಾದ್ಮೇಲೆ ಒನ್ಸ್ ಈ ತರ ಒಂದ್ ಇಬ್ರು ಮೂರ್ ಜನ ನೋಡಿದಾಗ ವೇರ್ those people stand ಅಂತ ಗೊತ್ತಾದ್ಮೇಲೆ ಅದ್ರ ಮೇಲೆ ನೆಕ್ಸ್ಟ್ ಏನು ಮಾಡಕ್ಕೆ ಹೋಗ್ಲಿಲ್ಲ. ಸರಿ, ಓಕೆ, have fun, enjoy, ಏನ್ <laughs> ಏನು ಬರ್ತಿಲ್ಲ ಅದರಿಂದ.
ಓಕೆ, ಈಗ ಸೋಷಿಯಲ್ ಮೀಡಿಯಾ ಜಮಾನ ಅಂತಂದಾಗ ಪ್ಲಾಟ್ಫಾರ್ಮ್ಗಳು ಕೂಡ ತುಂಬಾ ಜಾಸ್ತಿ ಆಗ್ತಾ ಇದೆ. ಅಂಡ್ ನ್ಯೂಲಿ ಟ್ಯಾಲೆಂಟೆಡ್ಸ್ ಒಂದಷ್ಟು ಆ, ನಾನು ಒಬ್ಬ ನಟ ಆಗ್ಬೇಕು ಅಂತ ಅನ್ಕೊಂಡ್ರೆ ಕೆಲವು ಕಡೆ ಚಾನ್ಸ್ ಸಿಗ್ತಾ ಇಲ್ಲ, ಇನ್ ಕೆಲವು ಕಡೆ ಚಾನ್ಸ್ ಸಿಗ್ತಾ ಇದೆ. ಅಂಡ್ ಕೆಲವೊಬ್ರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನ ಒಂದು ಒಳ್ಳೆ ಆಪರ್ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಅಂಡ್ ಅದು ಸೊ ಟೆಕ್ನಿಷಿಯನ್ಸ್ಗಳಿಗೆ, ಮೇಕರ್ಸ್ಗಳು ಕೂಡ ತುಂಬಾ ಹೆಲ್ಪ್ ಆಗ್ತಾ ಇದೆ. ಅಂಡ್ ನೀವು ಕೂಡ ಆ ಸೈಡ್ ಹೋಗ್ತಾ ಇದ್ದೀರಾ. ಒಂದಷ್ಟು ಆಪರ್ಚುನಿಟಿ ಕೊಡಬೇಕು ಅಂತ ಅಂದಾಗ ಫಸ್ಟ್ ನಿಮ್ಗೆ ಅನ್ಸಿದ್ದು ಇವ ಇವಾಗಲೇ ಪ್ರೊಡ್ಯೂಸರ್ ಆಗಬೇಕು ಅಂತ ಅನ್ಸಿದೆ, ಇಲ್ಲ ಈ ಮುಂಚೆ ಏನಾದ್ರು ಸಿನಿಮಾ ಮಾಡೋಣ, ಸೀರಿಯಲ್ಗೆ ಏನಾದ್ರು ದುಡ್ಡು ಹಾಕೋಣ, ಅಥವಾ ವೆಬ್ ಸೀರೀಸ್ ಏನಾದ್ರು ದುಡ್ಡು ಹಾಕೋಣ, ಈ ಹಿಂದೆ ಏನಾದ್ರು ಥಾಟ್ ಇತ್ತಾ?
ಇಲ್ಲ, ಮುಂಚೆಯಿಂದನೂ ಅದಿತ್ತು. ಅಂದ್ರೆ ಕೆಲವು ಕೆಲವೊಂದ್ಸಲ ಟ್ರಿಗರ್ ಆಗುತ್ತೆ ಗೊತ್ತಾ, ನಂಗ್ ಬರ್ಲಿ ನಾನು ಈ ತರದ್ ಏನೊಂದ್ ಮಾಡ್ತೀನಿ ಆ ತರದೊಂದು ಆ, ಅನ್ನಿಸ್ತಿತ್ತು. But I wanted to start it in a proper way. ಅಂದ್ರೆ ನಾನ್ ಇಲ್ಲಿ ಸಿ ಅದೇ ಹೇಳ್ತಿಲ್ಲ, ಮೆಚುರಿಟಿ ಡಿಫರ್ಸ್. ಮೋಸ್ಟ್ಲಿ ಒಂದು ಫೈವ್ ಇಯರ್ಸ್ ಹಿಂದೆ if in case ನೀವು ನನ್ನ ಯಾಕೆ ಪ್ರೊಡ್ಯೂಸರ್ ಆಗ್ಬೇಕು ಅಂತ ಪರ್ಸನಲಿ ಕೇಳಿದಿದ್ರೆ ಅವ್ನ್ ಮಾಡಿ ತೋರಿಸ್ತೀನಿ ಅನ್ನೋದು ಒಂದು ಕಾನ್ಸೆಪ್ಟ್ ಇರೋದೇನೋ.
ಓಕೆ.
ಬಟ್ ಇವತ್ತಿನ ಡೇಟ್ಗೆ if you ask me why I want to be producer, just to create job opportunities.
ಹ್ಮ್ ಹ್ಮ್
ಅದರಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ, ಒಂದಷ್ಟು ಜನಕ್ಕೆ ಸಪೋರ್ಟ್ ಆಗುತ್ತೆ ಅನ್ನೋದು ಒಂದು ಮೈಂಡ್ ಸೆಟ್ ಇರುತ್ತೆ. And and together a team building a good product, ಅದು ಎಲ್ಲರಿಗೂ ಸೇಮ್ ಪ್ಯಾಷನ್, ಸೇಮ್ ಒಂದು ವೇವ್ ಲೆಂತ್ ಇದ್ದಾಗ ಅದು ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ದೊಡ್ಡದಾಗ್ತಾ ಹೋಗುತ್ತೆ.
hmm ಹ್ಮ್ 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 ಸೊ ಇದನ್ನೇ ಮಾಡ್ಬೇಕು, ಇಲ್ಲಿಂದ ಶುರು ಮಾಡ್ಬೇಕು ಅಂತ ಅನ್ಸಿದ್ದು?
Somewhere I have to start ಅಲ್ವಾ. ಆಲ್ ಒಂದೇ ಸಲ ದೊಡ್ಡದಕ್ಕೆ ಜಂಪ್ ಆಗೋ ಬದಲು ಒಂದೊಂದು ಪ್ರಾಸೆಸ್ ಅಂತ ಇರುತ್ತೆ.
ಒಂದು ಎಕ್ಸ್ಪೀರಿಯನ್ಸ್ ಆಗಲಿ.
ಯಾ, ಅಂಡ್ ಸಿ ನನ್ಗೆ ಬೇರೆ ಒಂದಷ್ಟು ಬಿಸ್ನೆಸ್ ಇರೋದ್ರಿಂದ I know ground zero ಇಂದ how to go there. So I don't take emotional decisions. I am very practical at taking decisions.
ಓಕೆ, ಸೊ ಇದು ಇವಾಗ ಕತೆಗಳು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ ಜನಗಳು ನೋಡದಿರುವಂತ ಲವ್ ಸ್ಟೋರಿ ಇಲ್ಲ, ನೋಡದಿರುವಂತ ಕತೆಗಳಿಲ್ಲ, ಸಿನಿಮಾಗಳಿಲ್ಲ ಅಂತಾನೆ ಹೇಳ್ಬೋದು.
ಹ್ಮ್
ಇವಾಗ ಎಷ್ಟು ಮಟ್ಟಿಗೆ ಒಬ್ಬ ಮೇಕರ್ಗೆ, ಡೈರೆಕ್ಟರ್ಗೆ ಒಂದು ಚಾಲೆಂಜ್ ಆಗಿದೆ ಅಂತಂದ್ರೆ ಏನ್ ಕತೆ ಮಾಡ್ಲಿ, ಜನಗಳಿಗೆ ಯಾವ ರೀತಿಯಾಗಿ ಕನೆಕ್ಟ್ ಆಗ್ಲಿ, ಜನಗಳಿಗೆ ಆ ಒಂದಷ್ಟು ಎಂಟರ್ಟೈನ್ ಮಾಡ್ಬೇಕಾಗಿರುವಂತ ಆ ಒಂದು ಡ್ಯೂರೇಷನ್ ಏನಿದೆ ಹೆಂಗ್ ನಾನು ಹಿಡಿದು ಕೂರಿಸ್ಲಿ ಅನ್ನೋದು ಒಂದು ದೊಡ್ಡ ಚಾಲೆಂಜ್. ಸೊ ಆ ಟೈಮಲ್ಲಿ ಈ ಒಂದು ವರ್ಟಿಕಲ್ ತರ ವಿಡಿಯೋಗಳು ಯಾವ ರೀತಿಯಾಗಿ ಹೋಗುತ್ತೆ, ಆಮೇಲೆ ಏನ್ ತರ ತಗೊಂಡ್ಬರ್ತೀರಾ ನೀವೆಲ್ಲ, ಏನೇನೆಲ್ಲ ವರ್ಕ್ ಮಾಡ್ತೀರಾ ಬೇಸ್ ಲೆವೆಲ್ ಅಲ್ಲಿ ಅಂತ?
ಅಂದ್ರೆ ಈಗ ನೀವು ಹೇಳಿದ್ರಿ ಸುಮಾರು ಲವ್ ಸ್ಟೋರಿ ನೋಡಾಗಿದ್ದಾರೆ ಅಂತ. ಈಗ for example nineteen forty seven ಇಂದಾನೆ ನಾವು ತಗೊಂಡ್ರೆ ಇಲ್ಲಿವರೆಗೂ ಎಷ್ಟು ಜನ ಹುಟ್ಟಿ ಸತ್ತೋಗಿದ್ದಾರೆ ಅಲ್ವಾ? ಪ್ರತಿಯೊಬ್ಬರ ಲವ್ ಸ್ಟೋರಿ ಇನ್ನೊಬ್ಬರಿಗಿಂತ ಡಿಫ್ರೆಂಟ್ ಆಗೇ ಇರುತ್ತೆ. So we have stories, it's about exploring it.
hmm Hmm
And ನೀವು ನಿಮ್ ಗರ್ಲ್ ಫ್ರೆಂಡ್ಗೆ ರೋಸ್ ಕೊಟ್ಟಿರ್ಬೋದು, ನಾನು ಚಾಕ್ಲೇಟ್ ಕೊಟ್ಟಿರ್ಬೋದು. ನನ್ನ ಫೀಲಿಂಗು ಸೇಮೇ, ನಿಮ್ ಫೀಲಿಂಗು ಅದೇ. ನಿಮ್ಗೆ ಆಗ ಚಾಕ್ಲೇಟ್ ಸಿಕ್ತು, ನಂಗೆ ಆಗ ರೋಸ್ ಸಿಕ್ತು, ಅಷ್ಟೇ difference.
Hmm
But the emotion is the same, the way of showing the emotion is different ಅಲ್ವಾ? ಸೊ ಲವ್ ಅನ್ನೋದು ಯಾವಾಗಲೂ ಸೇಮ್ ಇರುತ್ತೆ, but how we show the same love ಅನ್ನೋದು ಡಿಫ್ರೆಂಟ್.
hmm
ಅದಕ್ಕೆ ಆ team we sit, we think, we explore like okay what we can do.
okay
And ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಏನಕ್ಕೆ ಅಂದ್ರೆ ಕನ್ವೀನಿಯಂಟ್ಲಿ ಅವೈಲೇಬಲ್ ಇದೆ. ಈಗ ಕುಕ್ಕೋರು ಈಗಿನ ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಏನೋ ಅದು ಆಲ್ರೆಡಿ ಮೈಕ್ರೋ ಸೀರೀಸ್ ಎಲ್ಲ ಹಿಟ್ ಆಗಿದೆ. ಅಂಡ್ ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಕನ್ನಡ ನಂಬರ್ ಒನ್ ಅಲ್ಲಿ ಇದೆ.
ಹ್ಮ್
ಲೈಕ್ ಅವರು ಒಂದು ಶಾರ್ಟ್ ಟರ್ಮ್ ಅಲ್ಲೇ ಕುಕ್ಕು ಅವರು they have explored it.
nice.
ಜನ ಕನ್ಸ್ಯೂಮ್ ಕೂಡ ಮಾಡ್ತಿದ್ದಾರೆ. ನೀವು ಬಂದಿರೋ ಒಂದಷ್ಟು ಶೋಸ್ ನೋಡಿದ್ರೆ ಆಲ್ರೆಡಿ ನಿಮ್ಗೆ ಟೆನ್ ಲ್ಯಾಕ್ ಟ್ವೆಲ್ ಲ್ಯಾಕ್ ಆ ತರ ವ್ಯೂಸ್ ಎಲ್ಲ ಆಗೋಗಿದೆ. So people are consuming it, liking it, and ತುಂಬಾ ಕನ್ವೀನಿಯಂಟ್ಲಿ ಅವೈಲೇಬಲ್ ಇದೆ. ಇದಕ್ಕೋಸ್ಕರ you don't have to take extra time in your life, ಇದು ಡೈಲಿ ಶೆಡ್ಯೂಲ್, ಅಥವಾ ನೀವು ಸ್ಪೆಸಿಫಿಕ್ಲಿ ಎಲ್ಲಿಗೂ ಹೋಗ್ಬೇಕು ಅಂತ ಇಲ್ಲ. ನಿಮ್ ಫೋನಲ್ಲಿ ನೀವು ಯಾವಾಗ ಅನ್ಕೋತೀರೋ ಆಗ್ಲೇ ನೋಡೋ ತರ ಇದು ತುಂಬಾ ಈಸಿಲಿ ಕನ್ವೀನಿಯಂಟ್ಲಿ ಅವೈಲೇಬಲ್ ಇದೆ. So it helps.
Okay, so ಇಷ್ಟ ದಿನ ಒಂದು ಸಿನಿಮಾಗಳು ಅಂತ ಅಂದಾಗ ಈ ವರ್ಟಿಕಲ್ ಆಗಿ ನೋಡುತ್ತಿದ್ ಕಮ್ಮಿ, ಈ ರೀಲ್ಸ್ಗಳು ಮಾತ್ರ ಏನಿದೆ ಅವುಗಳನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ರು.
ಹ್ಮ್ ಹ್ಮ್
ಇದು ಕಂಪ್ಲೀಟ್ಲಿ ವರ್ಟಿಕಲ್ ಅನ್ಸುತ್ತಲ್ಲ?
ಹ್ಮ್ ಹೌದು, ಕಂಪ್ಲೀಟ್ಲಿ ವರ್ಟಿಕಲ್.
ಓಕೆ, ಅಂದ್ರೆ ಕನೆಕ್ಟ್ ಆಗೋದು ಬೇಗನೆ ಕನೆಕ್ಟ್ ಆಗ್ಬೋದು ಅಂತನಾ, ಇಲ್ಲ ಇನ್ನೊಂದು ನಾನೇನೋ ಈಗ ಒಂದು ದೊಡ್ಡದೇನೋ ಒಂದು ತೋರಿಸ್ಬೇಕು ಇತ್ತು ಈ ಒಂದು ಆಂಗಲ್ ಅಲ್ಲಿ ಅಂತ ಅಂದಾಗ ಅದೇನೋ ತೋರ್ಸ್ ಸ್ವಲ್ಪ ಕಟ್ಗಿಟ್ ಆಗೋದು, ಅದೇನೋ ಒಂಚೂರು ಡಿಸ್ಟ್ರಾಕ್ಟ್ ಆಗ್ಬೋದಾ, ಆ ಥರ ಏನು ಅನ್ಸುತ್ತೆ?
No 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 ಅಂದ್ರೆ ಏನಾಗುತ್ತೆ ಅಂದ್ರೆ ನೀವು ಮೂವೀಸ್ ಅಲ್ಲೂ ಅಬ್ಸರ್ವ್ ಮಾಡಿ, ಮೂವಿ ಗ್ರ್ಯಾಂಜರ್ ಏನಿರುತ್ತಲ್ಲ ಫಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಹೊರಟೋಗ್ಬಿಡುತ್ತೆ.
ಹ್ಮ್
ಅಂದ್ರೆ when once you get into the story, ನಿಮ್ಗೆ ಕ್ಯಾರೆಕ್ಟರ್ ಏನ್ ಮಾಡ್ತೀರ ಅನ್ನೋದು ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಆಂಬಿಯನ್ಸ್ ಅನ್ನೋದು ಒಂದು ಸಪೋರ್ಟ್ ಆಗಿರುತ್ತೆ. ರೀಲ್ ಹಿಟ್ ಆಗಿರೋದಕ್ಕೆ ಈ ವರ್ಟಿಕಲ್ ಫಾರ್ಮ್ಯಾಟ್ ಬಂದಿರೋದು ಅಂತ ಹೇಳ್ಬೋದು. ಅಲ್ಲೂ ನಿಮ್ಗೆ ಅದು ಫಾರ್ಮ್ಯಾಟ್ ಇದೆ. It's more about the characters, the story and the travel.
hmm Hmm hmm
In ಅಂದ್ರೆ ನಾವು ಇತ್ತೀಚೆಗೆ ಶೂಟ್ ಮಾಡಿದ್ರಲ್ಲಿ ವರ್ಟಿಕಲ್ we have covered the atmosphere and ambience.
Hmm
So ಅಲ್ಲೂ ನಿಮ್ಗೆ ಅವನ್ ಕನೆಕ್ಟ್ ಕೊಟ್ಬಿಡುತ್ತೆ.
And ನೋಡಿ, ಮುಂಚೆ ಟಿವಿ ಸ್ಕ್ವೇರ್ ಇದ್ದಾಗ ನಿಮ್ಗೆ ರೇಷನ್ ಸ್ಕ್ವೇರ್ ಅಲ್ಲೇ ಇತ್ತು. ಹೋಗ್ತಾ ಹೋಗ್ತಾ ವೈಡ್ ಅಲ್ಲಿ, ಆಮೇಲೆ ಈ ತರ ಬರಕ್ ಸ್ಟಾರ್ಟ್ ಆಯ್ತು ಚಾನಲ್ಸ್. ಅಂಡ್ ನಾವು it's about what people are consuming ಅಷ್ಟೇ.
ಅಂದ್ರೆ ಮೇಜರ್ ಡಿಫ್ರೆನ್ಸ್ ಏನ್ ಕಾಣಲ್ಲ ಅನ್ಸುತ್ತೆ ನಿಮಗೆ.
ಇಲ್ಲ ಇಲ್ಲ.
ಒಟ್ನಲ್ಲಿ ಕತೆ ಒಂದು ಕನೆಕ್ಟ್ ಆಗ್ಬೇಕು ಜನಗಳಿಗೆ ಅನ್ನೋದು.
ಹ್ಮ್ And in terms of making ಕೂಡ ನಿಮ್ಗೆ ಸೀರಿಯಲ್, ಸಿನಿಮಾ ಏನ್ ಮೇಕಿಂಗ್ ಇರುತ್ತೆ, ಇದು ಅದೇ ಮೇಕಿಂಗ್ ಅಲ್ಲಿ ಮಾಡೋದು.
ಹ್ಮ್
ಇದರಲ್ಲಿ ಅದೇ not high budget films, but ಒಂದು ನಾರ್ಮಲ್ ಬಜೆಟ್ ಸಿನಿಮಾ ಅಂತ ಏನ್ ಇಲ್ಲಿ ಮಾಡ್ತೀವಿ, ಆ ಬಜೆಟ್ ಅಲ್ಲೇ ಇದು ಹೋಗುತ್ತೆ.
hmm ಹ್ಮ್ ಓಕೆ, ಸೊ ಹಿಂದೆ ಒಂದು ದೊಡ್ಡ ಸಿನಿಮಾ ಲವ್ ಮಾಕ್ಟೈಲ್ ಅಂತ, so Love Mocktail one, Love Mocktail two and ಈಗ ತ್ರೀ ಬೇರೆ ರೆಡಿ ಆಗ್ತಾ ಇದೆ.
ಹ್ಮ್
ಇದೇನು Love Cocktail?
No, it has nothing to do with that film, but ಇದೊಂದು ಯಾ ಲವ್ ಅನ್ನೋದು ಒಂದು ಕಾಮನ್ ಇದೆ. ಕಾಕ್ಟೇಲ್ ಅನ್ನೋದು ಏನಿದೆ, ಸೇಮ್ ಎಕ್ಸಾಕ್ಟ್ಲಿ ಆ ಸಿಚುವೇಶನ್ ಇದೆ ಆ ಒಂದು ಸೀರೀಸ್ ಅಲ್ಲಿ. ಟ್ರಯಾಂಗಲ್ ಲೈಫ್ ಲವ್ ಸ್ಟೋರಿ ಅಂತ ಏನ್ ಹೇಳ್ತೀವಿ, so mixture of all emotions all together. So ಅದ್ರ ಬಗ್ಗೆನೇ ಇದೊಂದು ಕತೆ ಇದೆ. ಅಂಡ್ ಗಗನ್ ಅವರು, ಸ್ವಾತಿ ಮತ್ತೆ ಮ್, ಇವರೆಲ್ಲ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. They have perform like too well, ಅದು giving a good response, so that's good thing.
ಹ್ಮ್ ಎಷ್ಟು ಸೀರೀಸ್ ಬರುತ್ತೆ ಇದು ನಿಮಗೆ?
ನಾನೀಗ ನಾಲ್ಕನೇದು ಮಾಡ್ತಾ ಇದ್ದೀನಿ.
ಹ್ಮ್
ಸೊ ಮೂರ್ ಮುಗ್ದಿದೆ, ಫೋರ್ತ್ ಒನ್ ಈಗ ನಾವು ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಸೊ ಈ ತರ ಒಂದಷ್ಟು ಹೊಸ ಹೊಸ ರೀತಿಯಲ್ಲಿ ಜನಗಳಿಗೆ ಎಂಟರ್ಟೈನ್ ಮಾಡಕ್ಕೆ Kiran Raj ಅವರು ರೆಡಿ ಆಗ್ತಾ ಇದ್ದಾರೆ.
ಎಸ್ ಎಸ್
<laughs> ಅಂಡ್ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಕೂಡ ನಾವೇನಾದ್ರೂ ನೋಡ್ಬೋದಾ?
ಹಾ, ಅಂದ್ರೆ ನಮ್ಗೆ ಆತರ ಒಂದ್ ಒಳ್ಳೆ ಸ್ಟೋರಿ ಬರ್ಬೇಕು. ಅಂದ್ರೆ ನಾನು ಹೇಳ್ತಿಲ್ವ, ಆ ಒಂದು ಬೌಂಡ್ರಿಯಿಂದ ಹೊರಗಡೆ ಬಂದ್ಬಿಟ್ಟಿದ್ದೀನಿ.
ಹ್ಮ್
ಅದ್ ನನ್ಗೆ ಮುಂಚೆನೂ ಇತ್ತು. ಸಿನಿಮಾ ಮಾಡ್ಬೇಕು ಅಂದ್ರೆ ಸೀರಿಯಲ್ ಮಾಡಬಾರ್ದು, ಸೀರಿಯಲ್ ಅವ್ರನ್ನ ಸಿನಿಮಾ ಕರ್ಕೊಳ್ಳಲ್ಲ, ಅಥವಾ ಒಂದು ಪ್ಲಾಟ್ಫಾರ್ಮ್ ಬೌಂಡೆಡ್ ನಮ್ದು ಕ್ಯಾರೆಕ್ಟರ್ ಮಾಡ್ಕೊಳ್ಳೋದು. ಬಟ್ ಹೋಗ್ತಾ ಹೋಗ್ತಾ ನಂಗೆ ಅದು ಯಾವ್ದು ಡಿಫ್ರೆನ್ಸ್ ಅನ್ನಿಸ್ತಾ ಇಲ್ಲ. And this is what I want to tell ಪ್ರತಿಯೊಬ್ಬರಿಗೂ. ಸಿನಿಮಾ ಎಂಟರ್ ಆದ ತಕ್ಷಣ ಪಾಪ ಅವ್ರಿಗೆ ಎಷ್ಟೇ ಸಮಸ್ಯೆ ಇದ್ರು they can't come back to television. ಜನ ಏನಂತಾರೆ ಅಂತ ಜನ ಏನು ಹೇಳಲ್ಲ, ಅವರೆಲ್ಲ ಅವ್ರ ಜೀವನದಲ್ಲಿ ಬ್ಯುಸಿ ಇದ್ದಾರೆ.
ಹೌದು. ಹ್ಮ್
Take that bold decision. ನಾನು ಅದೇ ಹೇಳಿದ್ಲ, ಕೆಲವೊಂದು ಡಿಸಿಷನ್ ಇಮೋಷನಲಿ ಅಲ್ಲ, ಪ್ರಾಕ್ಟಿಕಲಿ ತಗೊಳ್ಳಿ.
ಹ್ಮ್ Hmm
End of the day it's your life. End of the day you have to feed your family, you have to pay your bills. So ಪ್ರತಿಯೊಬ್ಬರು ಅವಕಾಶ ಅನ್ನೋದು ಇಂಪಾರ್ಟೆಂಟ್. ಅವಕಾಶದಿಂದಾನೇ ನೀವು ಬಿಲ್ಡ್ ಮಾಡೋಕ್ಕಾಗೋದು. Okay, some have different plans, but ಆ ಥರ ಯಾರಾದರೂ ಹೆಸಿಟೇಟ್ ಮಾಡ್ತಿದ್ರೆ they should just explore it. End of the day reaching people is important. ನಿಮ್ ಸ್ಕಿಲ್ಸ್ ಅವ್ರಿಗೆ ರೀಚ್ ಆಗಬೇಕು, ಅಪ್ರಿಷಿಯೇಷನ್ ಆಗಬೇಕು, and that's how projects open up. ಈಗ ನಾನು ಟೆಲಿವಿಷನ್ ಮಾಡಿದಾಗ್ಲೂ ಸಿನಿಮಾಗೇನ್ ಕಡಿಮೆ ಅಂತ ಏನಿರಲ್ಲ, ಅದು ಬರ್ತಾನೆ ಇರುತ್ತೆ. ನಾವು I am very much choosy about deciding what I want to do, but ಆ ಒಂದು ಬ್ಯಾರಿಯರ್ ಅಂತಲೂ ನಾ ಇಲ್ಲ. ನನ್ಗೆ ಹೇಳ್ಬೇಕು ಅಂದ್ರೆ ನಾನು ಮೈಕ್ರೋದಲ್ಲೂ I want to get in, I want to excel, serial I want to excel, ಸಿನಿಮಾದಲ್ಲಿ I want to excel. Every platform present for me, I want to excel.
Okay.